ನಮಸ್ಕಾರ. ನಮ್ಮ Swaasthya Sinchana ದ ರೇಖಿ ಪ್ರಪಂಚಕ್ಕೆ ನಿಮ್ಮನ್ನೆಲ್ಲ ಮತ್ತೆ ಸ್ವಾಗತಿಸ್ತಾ ಇದ್ದೀನಿ. ಈ ಒಂದು ಅದ್ಭುತ ಪ್ರಪಂಚದ ಅನಾವರಣದ ಭಾಗ ಐದು ಇಂದು ನಿಮಗಾಗಿ. ರೇಖಿ ಎಂಬ ಪ್ರಾಣಶಕ್ತಿ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಹಂಚಿಕೊಂಡಿದ್ದೀನಿ. ಇದನ್ನು ಯಾವುದೇ ರೇಖಿ ಮಾಸ್ಟರ್ಗಳು ಸೃಷ್ಟಿ ಮಾಡೋಲ್ಲ ಅಂತಲೂ ಹೇಳಿದ್ದೀನಿ. ಇದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಪ್ರಾಣಿಯಲ್ಲೂ ವಸ್ತುವಿನಲ್ಲೂ ಕೂಡ ಇರುವಂಥದ್ದು. ರೇಖಿ ಮಾಸ್ಟರ್ಗಳು ಆ ಶಕ್ತಿಯನ್ನು ಎಬ್ಬಿಸ್ತಾರೆ ಅಷ್ಟೇ, ದೀಕ್ಷೆ ಕೊಡೋ ಮೂಲಕ. ನಮ್ಮ ಮಸುಕಾದ ಔರಾದಲ್ಲಿ, ಅಂದರೆ ನಮ್ಮ ಸುತ್ತ ಇರೋ ದಿವ್ಯ ತೇಜಸ್ಸು ಇರುತ್ತಲ್ಲ, ಅದು ಕಮರಿ ಹೋಗಿರುತ್ತೆ. ನಮ್ಮ ದಿನನಿತ್ಯದ ಜೀವನ ಶೈಲಿ ಇರ್ಬೋದು, ಆಹಾರ ಇರ್ಬೋದು, ಸ್ಟ್ರೆಸ್ ಇರ್ಬೋದು, ಎಲ್ಲ ವಿಚಾರಗಳು ಕೂಡ ಇದಕ್ಕೆ ಕಾರಣ ಆಗಿರುತ್ತೆ. ಅದನ್ನು, ಆ ಶಕ್ತಿಯನ್ನು, ಆ ದಿವ್ಯ ತೇಜಸ್ಸನ್ನು ಚಿಗುರಿಸುವಂಥ ಕೆಲಸ ಮಾಡ್ತಾರೆ ರೇಖಿ ಮಾಸ್ಟರ್ಗಳು. ಬಾಡಿ ಹೋದಂಥ ಕಮಲದ ಹೂವನ್ನು ನೀರಿಗೆ ಹಾಕಿ ಸ್ವಲ್ಪ ಹೊತ್ತಲ್ಲೇ ನಳನಳಿಸೋಕೆ ಶುರು ಮಾಡುತ್ತೆ. ಹಾಗೆ ಇದು ಕೂಡ ನಾವು ಎಷ್ಟೊಂದು ಕನಸನ್ನು ಇಟ್ಕೊಂಡು ಈ ಜಗತ್ತಿಗೆ ಬಂದಿರ್ತೀವಿ ಹೇಳಿ. ಆ ದೈವಿ ಶಕ್ತಿ ನಮ್ಮ ಭುಜದ ಮೇಲೆ ಸಾಕಷ್ಟು ಜವಾಬ್ದಾರಿಗಳನ್ನು ಇಟ್ಟು ಕಳಿಸಿರ್ತಾರೆ. ಎಷ್ಟು ಪೂರೈಸ್ತೀವಿ ನಾವು ಅದರಲ್ಲಿ? ಈ ಜಗತ್ತಿಗೆ ಬಂದ ಉದ್ದೇಶವನ್ನೇ ಮರೆತು ಬೇರೆ ಬೇರೆ ಯಾವ್ದ್ಯಾವುದೋ ಹಾದಿ ಹಿಡಿದು ನಡೀತಾ ಇರ್ತೀವಿ ಅಲ್ವೇ? ನಮ್ಮ ಜೀವನದ ಜಂಜಾಟದಲ್ಲಿ ನಾವು ಎಷ್ಟೊಂದು ಜನರ ಸಂಪರ್ಕ ಬೆಳೆಸಿರ್ತೀವಿ. ಆ ಎಲ್ಲರ ಪಾಪಕರ್ಮ ಪುಣ್ಯಕರ್ಮಗಳಲ್ಲಿ ನಾವು ಸೇರಿಕೊಂಡ್ಬಿಡ್ತೀವಿ. ನಮಗೆ ಅರಿವಿಲ್ಲದೆ ಆಗುವಂಥ ಪ್ರಕ್ರಿಯೆ ಇದು. ಈ ವಿಚಾರದ ಬಗ್ಗೆ ಮಾತಾಡ್ತಾ ಹೋದರೆ ಮುಗಿಯೋಲ್ಲ ಒಂದು ದಿನದಲ್ಲಿ, ಅಷ್ಟೊಂದಿದೆ. ಇದು ಒಂಥರ ಅಗದಷ್ಟು ಆಳ ಬಗದಷ್ಟು ಅಗಲ ಅಂತೀವಲ್ಲ ಹಾಗೆ ಅಷ್ಟೊಂದು ವಿಚಾರ ಇದೆ ಇದರಲ್ಲಿ. ಒಂದು ಕ್ಷಣ ಕಣ್ಣು ಮುಚ್ಚಿ ಆಲೋಚನೆ ಮಾಡಿ, ಒಂದು ದಿನದಲ್ಲಿ ಎಷ್ಟು ಜನರ ಸಂಪರ್ಕ ಮಾಡಿದ್ರಿ ಅಂತ. ಮನೆಯವರೆಲ್ಲರ ಜೊತೆ ಹಾಲ್ನವನು, ಹೂನೋಳು, ತರಕಾರಿ ತರೋರು, ಆಚೆ ಮನೆಯವರು, ಈಚೆ ಮನೆಯವರು, ಮೇಲಿನ ಮನೆಯವರು, ಕೆಳಗಿನ ಮನೆಯವರು, ಆಟೋದವರು, ಬ್ಯಾಂಕಲ್ಲಿ ಕೆಲಸ ಮಾಡೋರು, ಬಸ್ ಡ್ರೈವರು, ಕಂಡಕ್ಟರು, ಸಹ ಪ್ರಯಾಣಿಕರು, ಮಕ್ಕಳ ಸ್ಕೂಲ್ ಟೀಚರು, ಸ್ಕೂಲ್ ವಾಚ್ಮ್ಯಾನು, ಯಾರ ರೀಲ್ಸ್ ನೋಡಿದ್ವೋ ಅವರು, ವಿಡಿಯೋ ನೋಡಿದ್ವೋ ಅವರು, ಯಾರ ಬಗ್ಗೆ ಕೇಳಿದ್ವೋ ಅವರು, ಯಾರ ಬಗ್ಗೆ ಮಾತಾಡಿದ್ವೋ ಅವರು, ಯಾರ ಬಗ್ಗೆ ಆಲೋಚನೆ ಮಾಡಿದ್ವೋ ಅವರು, ಯಾರ ಜೊತೆ ಮಾತಾಡಿದ್ವೋ ಅವರು, ಯಾರ ಹತ್ತಿರ ಸುಳಿದಾಡಿದ್ವೋ, ಯಾವ್ದರ ಹತ್ತಿರ ಸುಳಿದಾಡಿದ್ವೋ ಅದು, ಹೀಗೆ ಲೆಕ್ಕ ಹಾಕ್ತಾ ಹೋದರೆ ಎಷ್ಟೊಂದು ಜನ ಪ್ರಾಣಿಗಳಿರ್ಬೋದು, ಗಿಡ ಮಳ ಮರಗಳಿರ್ಬೋದು, ಎಲ್ಲರ ಎಲ್ಲದರ ಎನರ್ಜಿಗೆ ನಮ್ಮ ಎನರ್ಜಿ ಸಂಪರ್ಕ ಬಳಸ್ಕೊಂಡು ಬಿಡುತ್ತೆ. ಅಯಸ್ಕಾಂತದ ಹಾಗೆ ನಾವೊಂಥರ ಮ್ಯಾಗ್ನೆಟ್ ಆಗಿಬಿಡ್ತೇವೆ. ನಮ್ಮ ಎನರ್ಜಿ ಯಾವಾಗ ಸ್ವಲ್ಪ ಕುಗ್ಗುತ್ತೋ ಆಗ ಸಂಪರ್ಕ ಬಳಸ್ಕೊಂಡಂತಹ ಎಲ್ಲ ಎನರ್ಜಿಗಳ ನೆಗೆಟಿವ್ ಎನರ್ಜಿ ಋಣಾತ್ಮಕವಾಗಿ ಕೆಲಸ ಮಾಡೋಕ್ಕೆ ಶುರು ಮಾಡುತ್ತೆ. ನಂಬೋಕೆ ಕಷ್ಟ ಅನ್ನಿಸ್ತಿದೆಯಾ? ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದರೆ, ಒಂದು ಮದುವೆ ಮನೆ ಅಂತಲೇ ಇಟ್ಕೊಳ್ಳಿ, ತುಂಬ ಜನ ಸೇರುವಂಥ ಕಾರ್ಯಕ್ರಮ ಅಲ್ವಾ? ಒಂದು ಎಳ್ಳಿನಷ್ಟು ಕೆಲಸ ಮಾಡಿರಲ್ಲ ನಾವು. ಸುಮ್ಮನೆ ಅಲಂಕಾರ ಮಾಡಿಕೊಂಡು ಹೋಗಿ ಕಂಡವರ ಜೊತೆಗೆಲ್ಲ ಪಟ್ಟಾಂಗ ಹಾಕಿ ಗಡದ್ದಾಗಿ ಉಂಡು ಮನೆಗೆ ಬಂದರು ಎಲ್ಲಿಲ್ಲದ ಸುಸ್ತು. ಇಡೀ ದಿನ ಕೆಲಸ ಮಾಡಿದ್ರೂ ಆಗಲ್ಲ ಅಷ್ಟು ಸುಸ್ತು, ಅಷ್ಟು ಸುಸ್ತಾಗಿ ಬಿಡುತ್ತೆ. ಸಾಕಪ್ಪ ಸಾಕು ಅನ್ಸ್ಬಿಡುತ್ತೆ. ಇನ್ನು ಸಣ್ಣ ಮಕ್ಕಳನ್ನ ಕರ್ಕೊಂಡು ಹೋಗಿದ್ರಂತೂ ಕೇಳೋದೇ ಬೇಡ. ಮನೆಗೆ ಬಂದ ಮಕ್ಕಳು ರಚ್ಚೆ ಹಿಡಿದು ಕೂತ್ಬಿಡ್ತಾರೆ. ಆಗ ಏನು ಮಾಡ್ತೀವಿ ಹೇಳಿ? ದೃಷ್ಟಿ ತೆಗಿತೀವಿ ಅಲ್ವೇ? ನಮ್ಮ ಹಿರಿಯರು ಏನು ಹೇಳ್ತಿದ್ರು? ಅಯ್ಯೋ ಯಾರ್ದೋ ದೃಷ್ಟಿ ಬಿದ್ದಿದೆ ಅನ್ಸುತ್ತೆ, ಮೊದಲು ದೃಷ್ಟಿ ತೆಗಿ ಅಂತ. ತುಂಬ ಜನರ ಜೊತೆ ಸಂಪರ್ಕ ಆದಾಗ ನಮ್ಮ ಓರಾದಲ್ಲಿ ಎಡವಟ್ಟಾಗತ್ತೆ, ಬದಲಾವಣೆ ಆಗುತ್ತೆ. ಆಗ ನಮ್ಮ ಶಕ್ತಿ ಕುಂದುತ್ತೆ. ಯಾವಾಗ ಶಕ್ತಿ ಕಡಿಮೆ ಆಗುತ್ತೋ ಮನಸ್ಸಿಗೆ ಕಿರಿಕಿರಿ ಅನಿಸುತ್ತೆ. ನಮ್ಮ ಓರ ಇದೊಂದು ನಮ್ಮನ್ನು ಪ್ರೊಟೆಕ್ಟ್ ಮಾಡೋಕೆ, ಕಾಪಾಡೋಕೆ ಇರುವಂತಹ ಒಂದು ಕವಚ, ಶೀಲ್ಡ್ ಅಂತಲೇ ಹೇಳ್ಬೋದು. ಅದಕ್ಕೆ ಧಕ್ಕೆ ಬರುತ್ತೋ ಆಗ ನಮ್ಮ ದೇಹದಲ್ಲಿರೋ ಚಕ್ರಗಳು ಸಮತೋಲನವನ್ನು ಕಳೆದುಕೊಂಡ್ಬಿಡುತ್ತೆ, ಚಕ್ರಗಳು ಇಂಬ್ಯಾಲೆನ್ಸ್ ಆಗಿ ಬಿಡುತ್ತೆ. ಚಕ್ರಗಳ ಅದೇನು ಅಂತೀರಾ? ನಮ್ಮ ದೇಹದಲ್ಲಿ ಮುಖ್ಯವಾಗಿ ಏಳು ಚಕ್ರಗಳಿರುತ್ತೆ. ಇದನ್ನು ಶಕ್ತಿ ಬಿಂದುಗಳು ಅಂತ ಕರೀತಾರೆ. ಈ ಶಕ್ತಿ ಬಿಂದುಗಳು ದೇಹದ ಒಳಭಾಗದಲ್ಲಿ ಮಧ್ಯದಲ್ಲಿ ಚಲಿಸ್ತಾ ಇರುತ್ತೆ.
ಈ ಚಕ್ರಗಳ ಬಗ್ಗೆ ನಮ್ಮ ವೇದಗಳಲ್ಲಿ ಉಲ್ಲೇಖಿಸಿದ್ದಾರೆ. ಕ್ರಿಸ್ತಪೂರ್ವ ಸಾವಿರದ ಐನೂರರಿಂದ ಸಾವಿರದವರೆಗಿನ ಕಾಲದಲ್ಲಿ ಇದ್ದಂತಹ ಆಧ್ಯಾತ್ಮಿಕ ಪ್ರಾಚೀನ ಪವಿತ್ರ ಗ್ರಂಥಗಳಲ್ಲಿ ಈ ಚಕ್ರಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ತಿಳಿಸಿದ್ದಾರೆ. ಕೆಲವರು ಹೇಳ್ತಾರೆ ನೂರ ಹದಿನಾಲ್ಕು ಚಕ್ರಗಳು ಇವೆ ಅಂತ, ಇನ್ನು ಕೆಲವರು ನೂರ ನಲವತ್ನಾಲ್ಕು ಅಂತಾರೆ, ಇನ್ನು ಕೆಲವರು ನೂರ ಎಂಬತ್ತೆಂಟು ಹೇಳ್ತಾರೆ. ಒಟ್ಟು ಎಷ್ಟೇ ಇರಲಿ, ಸಣ್ಣ ಪುಟ್ಟ ಚಕ್ರಗಳು ಬೇಕಷ್ಟಿದೆ ನಮ್ಮ ಬಾಡಿಲಿ ಅನ್ನೋದು ಸತ್ಯ. ಅದರಲ್ಲಿ ಏಳು ಮುಖ್ಯ ಚಕ್ರಗಳು. ಈ ಏಳೂ ಚಕ್ರಗಳಿಗೂ ಅದರ ಕಾರ್ಯಪ್ರವೃತ್ತಿಗೆ ಅನುಗುಣ ಆದಂತಹ ಹೆಸರು, ಬಣ್ಣ ಇದೆ. ಪ್ರತಿಯೊಂದು ಚಕ್ರನೂ ಅದರದ್ದೇ ಆದಂತಹ ಮಹತ್ವವನ್ನು ಹೊಂದಿರುತ್ತೆ. ಒಂದೊಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗಲೂ ದೈಹಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದಲ್ಲಿ ಯಶಸ್ಸಿನ ಸಮಸ್ಯೆ, ಭಾವನಾತ್ಮಕವಾಗಿ ಕಿರಿಕಿರಿ ಉಂಟಾಗೋದು ಆಗುತ್ತೆ. ಹಾಗಾದರೆ ಇಂಬ್ಯಾಲೆನ್ಸ್ ಆದಂತಹ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಅದಕ್ಕೂ ಮೊದಲು ಪ್ರಮುಖವಾದಂತಹ ಆ ಏಳು ಚಕ್ರಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ಪ್ರತಿಯೊಂದು ಚಕ್ರನೂ ಅದರದ್ದೇ ಆದಂತಹ ಮಹತ್ವವನ್ನು ಹೊಂದಿರುತ್ತೆ. ಒಂದೊಂದು ಚಕ್ರ ಇಂಬ್ಯಾಲೆನ್ಸ್ ಆದಾಗಲೂ ದೈಹಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಜೀವನದಲ್ಲಿ ಯಶಸ್ಸಿನ ಸಮಸ್ಯೆ, ಭಾವನಾತ್ಮಕವಾಗಿ ಕಿರಿಕಿರಿ ಉಂಟಾಗೋದು ಆಗುತ್ತೆ. ಹಾಗಾದರೆ ಇಂಬ್ಯಾಲೆನ್ಸ್ ಆದಂತಹ ಚಕ್ರಗಳನ್ನು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತ ಕೇಳ್ತಾ ಇದ್ದೀರಾ? ಅದಕ್ಕೂ ಮೊದಲು ಪ್ರಮುಖವಾದಂತಹ ಆ ಏಳು ಚಕ್ರಗಳ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನೆತ್ತಿಯಲ್ಲಿರೋದು ಸಹಸ್ರಾರ ಚಕ್ರ, ಹಣೆಯ ಮಧ್ಯಭಾಗದಲ್ಲಿ ಆಜ್ಞಾಚಕ್ರ, ಗಂಟಲಿನಲ್ಲಿ ವಿಶುದ್ಧಿ ಚಕ್ರ, ಹೃದಯದಲ್ಲಿ ಅನಾಹತ ಚಕ್ರ, ನಾಭಿಯಿಂದ ಮೇಲಿರೋದು ಮಣಿಪುರ ಚಕ್ರ, ನಾಭಿಯಿಂದ ಕೆಳಗಿರೋದು ಸ್ವಾಧಿಷ್ಠಾನ ಚಕ್ರ, ಬೆನ್ನು ಮೂಳೆಯ ತಳಭಾಗದಲ್ಲಿ ಇರೋದು ಮೂಲಾಧಾರ ಚಕ್ರ. ಹೀಗೆ ಏಳು ಮುಖ್ಯ ಚಕ್ರಗಳು. ತಲೆಯಿಂದ ಶುರು ಮಾಡೋಣ. ನೆತ್ತಿಯಲ್ಲಿರೋದು ಸಹಸ್ರಾರ ಚಕ್ರ. ಇದು ಏಳನೇ ಚಕ್ರ. ಇದನ್ನು ಕ್ರೌನ್ ಚಕ್ರ ಅಂತಲೂ ಹೇಳ್ತಾರೆ. ಇದಿರೋದು ನಮ್ಮ ನೆತ್ತಿಯಲ್ಲಿ. ನಾವು ಮಗುವಾಗಿದ್ದಾಗ ನೆತ್ತಿ ಎಷ್ಟು ಮೆದುವಾಗಿರುತ್ತಲ್ವ, ಅದೇ ಇದು. ಇದನ್ನು ಬ್ರಹ್ಮರಂಧ್ರ ಅಂತಲೂ ಹೇಳ್ತಾರೆ. ಇದರ ಹೆಸರೇ ಹೇಳೋ ಹಾಗೆ ಸಾವಿರ ದಳಗಳನ್ನು ಹೊಂದಿರುತ್ತೆ ಈ ಚಕ್ರ. ನಮ್ಮ ದೇಹದಲ್ಲಿ ಎಂಟು ಗ್ರಂಥಿಗಳಿವೆ ಅನ್ನೋದು ಗೊತ್ತಿರ್ಬೋದು ನಿಮಗೆ. ಈ ಸಹಸ್ರಾರ ಚಕ್ರದಿಂದ ನಿರ್ನಾಳ ಗ್ರಂಥಿ, ಪಿನಿಯಲ್ ಗ್ಲ್ಯಾಂಡ್ ಅಂತ ಹೇಳ್ತಾರಲ್ಲ, ಅದು ಪ್ರಭಾವಕ್ಕೆ ಒಳಗಾಗುತ್ತೆ.
ಈ ಚಕ್ರ ನಮ್ಮ ಆಧ್ಯಾತ್ಮಿಕ ಹಾಗೂ ದೈಹಿಕ ದೇಹಕ್ಕೆ ಕನೆಕ್ಟ್ ಮಾಡುವಂಥದ್ದು, ನಮ್ಮ ಸ್ಪಿರಿಚುವಲ್ ಜರ್ನಿಯನ್ನು ಒಂದು ರೀತಿಯಲ್ಲಿ ಚಾನಲೈಸ್ ಮಾಡುವಂಥದ್ದು ಅಂತಲೂ ಹೇಳ್ಬೋದು. ಅಂದರೆ ನಮ್ಮ ದೇಹಕ್ಕೂ ಬ್ರಹ್ಮಾಂಡದ ಶಕ್ತಿಗೂ ಸಂಪರ್ಕನ ಕಲ್ಸ್ ಕಲ್ಪಿಸಿಕೊಡುತ್ತೆ. ಸಹಸ್ರಾರ ಚಕ್ರದಲ್ಲಿ ಒಂದು ಪ್ರಮುಖ ಶಕ್ತಿ ಇರುತ್ತೆ, ಅದೇ ಮೇಧಾಶಕ್ತಿ, ಸ್ಮರಣಶಕ್ತಿ, ಏಕಾಗ್ರತೆ, ಬುದ್ಧಿವಂತಿಕೆ ಅಂತೀವಲ್ಲ ಅದು. ಇದೆಲ್ಲ ಇರುವಂಥದ್ದು ಸಹಸ್ರಾರ ಚಕ್ರದಲ್ಲಿ. ನಮ್ಮ ಜೀವನದ ಉದ್ದೇಶ ಮತ್ತು ಆಧ್ಯಾತ್ಮಿಕತೆ, ನಮ್ಮ ಸಂಪರ್ಕವನ್ನು ಈ ಚಕ್ರ ಪ್ರತಿನಿಧಿಸುತ್ತೆ. ಇದು ಬ್ಲಾಕ್ ಆದರೆ ಸಂಕುಚಿತ ಮನಸ್ಸಿನವರಾಗ್ತಾರೆ, ಸಂಶಯ ಪಿಶಾಚಿಗಳಾಗಿರ್ತಾರೆ, ಹಠಮಾರಿಗಳು ಆಗಿರ್ತಾರೆ. ಇದು ಇಂಬ್ಯಾಲೆನ್ಸ್ ಆದರೆ ತಲೆನೋವು, ಬುದ್ಧಿಮಾಂದ್ಯತೆ ಬರ್ಬೋದು, ಒಂಟಿತನ ಕಾಡ್ಬೋದು, ಮಾನಸಿಕವಾಗಿ ಭಾವನಾತ್ಮಕವಾಗಿ ಸಮಸ್ಯೆಗಳು ಎದುರಾಗ್ಬೋದು, ವೃದ್ಧಾಪ್ಯದಲ್ಲಿ ಬರುವಂತಹ ಖಿನ್ನತೆ ಬರ್ಬೋದು, ಮತ್ತು ಸ್ಟ್ರೋಕ್ ಪರ್ ಪ್ರಾ ನಂತರ ಪಾರ್ಶ್ವವಾಯು ಅಲ್ವಾ ಅದು ಬರಬಹುದು, ಪಾರ್ಕಿನ್ಸನ್ ಬರಬಹುದು, ಅಲ್ಝೈಮರ್ ಇರಬಹುದು, ಮರೆವು ಬರುತ್ತೆ, ಕಲಿಯೋದಕ್ಕೆ ತೊಂದರೆ ಬರ್ಬೋದು, ಒಂಥರ ಕನ್ಫ್ಯೂಷನ್ ಮೈಂಡ್ ಇರ್ಬೋದು, ಹೆಚ್ಚೆಚ್ಚು ನಿದ್ದೆ ಮಾಡೋದು ಅದು ಒಂದು ತೊಂದರೆ ಅಲ್ವಾ, ಅದಾಗ್ಬೋದು. ಒಂಥರ ಟೆನ್ಷನ್ ಮಾಡ್ಕೊಳ್ಳೋದು, ಸಣ್ಣ ಪುಟ್ಟ ವಿಚಾರಕ್ಕೂ ಟೆನ್ಷನ್ ಮಾಡ್ಕೊಳ್ಳೋ ಅಂಥದ್ದು, ಆ ತೊಂದರೆ ಉಂಟಾಗ್ಬೋದು. ನಂಬಿಕೆ ಒಂಥರ ಭರವಸೆ ಕಳ್ಕೊಳ್ಬೋದು, ಯಾವುದ್ರ ಮೇಲೂ ಏನು ಈ ಥರ ಇಂಟ್ರೆಸ್ಟೇ ಇಲ್ಲ ಅನ್ನೋ ಹಾಗೆ ಎಲ್ಲದರಲ್ಲೂ ಇಂಟ್ರೆಸ್ಟು ಕಳ್ಕೊಳ್ಳೋದು, ಉತ್ಸಾಹನ ಕಳ್ಕೊಳ್ಳೋದು, ಉತ್ಸಾಹ ಒಂಥರ ಕುಂದೋದು ಅಂತ ಹೇಳ್ತಲ್ಲ ಆ ಥರ ಆಗುವಂಥದ್ದು ಎಲ್ಲ ಆಗುತ್ತೆ. ಸಹಸ್ರಾರ ಚಕ್ರ ಬ್ಯಾಲೆನ್ಸ್ ಆಗಿ ಇದ್ದರೆ ಇದ್ಯಾವ ತೊಂದರೆನೂ ಇರೋದಿಲ್ಲ. ಈ ಚಕ್ರಕ್ಕೆ ಈ ಚಕ್ರಕ್ಕೆ ಆಗಿರುವಂತಹ ಬ್ಲಾಕೇಜನ್ನು ಹೇಗಪ್ಪ ಸರಿಪಡಿಸೋದು ಅಂದರೆ ಸುಲಭ ಇದೆ, ಆದರೆ ಅದನ್ನು ನಾವು ನಿತ್ಯ ಪಾಲಿಸಬೇಕು. ಏನಪ್ಪ ಅದು ಅಂದರೆ ಮೆಡಿಟೇಷನ್ ಮಾಡೋದ್ರಿಂದ ಇದರ ಸರಿ ಮಾಡೋಕ್ಕೆ ಸಾಧ್ಯ. ಮೆಡಿಟೇಷನ್ನು, ಯೋಗ ಮಾಡೋದ್ರಿಂದ ಕೂಡ ಇದು ಕಂಟ್ರೋಲಿಗೆ ಬರುತ್ತೆ. ಅದಷ್ಟೇ ಅಲ್ಲ, ಈವನ್ ಆರ್ಗ್ಯಾನಿಕ್ ಫುಡ್ ಅಂತೀವಲ್ಲ ಅದನ್ನು ಬಳಸೋದ್ರಿಂದ ನಿತ್ಯ ನಮ್ಮ ಆಹಾರದಲ್ಲಿ ಬದಲಾವಣೆ ಮಾಡಿಕೊಂಡು ಆರ್ಗ್ಯಾನಿಕ್ ಫುಡ್ ಬಳಸೋದು, ಹರ್ಬಲ್ ಟೀ ಕುಡಿಯುವಂಥದ್ದು, ಮತ್ತು ಶುಂಠಿ ಸೇವನೆ, ಜಾಸ್ತಿ ಶುಂಠಿ ತಗೊಳ್ಳೋ ಅಂಥದ್ದು, ಮತ್ತು ನೇರಳೆ ಬಣ್ಣದ ಪದಾರ್ಥಗಳು ಅಂದರೆ ನೇರಳೆ ಹಣ್ಣಿರ್ಬೋದು, ಸ್ವಲ್ಪ ನೇರಳೆ ಬಣ್ಣದ ಕ ಹಾಗೆ ಇರುವಂತಹ ಪದಾರ್ಥಗಳನ್ನು ತಿನ್ನುವಂಥದ್ದು, ಇದೆಲ್ಲ ನಿತ್ಯ ಜೀವನದಲ್ಲಿ ಅಳವ ಅಳವಡಿಸ್ಕೊಂಡ್ರೆ ಬ್ಲಾಕೇಜನ್ನು ಕಡಿಮೆ ಮಾಡುತ್ತೆ ಇದೆಲ್ಲ. ಸೊ ರೇಖೆಯಿಂದ ಕೂಡ ಈ ಬ್ಲಾಕೇಜ್ ಪೂರ್ತಿಯಾಗಿ ಹೋಗುವಂತಹ ಚಾನ್ಸಸ್ ಇದೆ. ಸೊ ಇದರಿಂದ ಏನು ಮಾಡುತ್ತೆ ರೇಖಿ ಅಂತಂದರೆ, ಡೈರೆಕ್ಟಾಗಿ ಬ್ರಹ್ಮಾಂಡದ ಶಕ್ತಿಯನ್ನು ಆಹ್ವಾನಿಸಿ ಹೀಲ್ ಮಾಡ್ಕೋಬೋದು. ನೀವು ಕೇಳಿರ್ಬೋದು ಜ್ಞಾನೋದಯ ಅಂತ ಅಲ್ವಾ? ಈ ಜ್ಞಾನೋದಯ ಅನ್ನೋದು ಯಾವಾಗಾಗುತ್ತೆ? ಯಾವಾಗ ಸಹಸ್ರಾರ ಚಕ್ರ ಸಂಪೂರ್ಣವಾಗಿ ಪರಿಶುದ್ಧಗೊಳ್ಳುತ್ತೋ, ಹಂಡ್ರೆಡ್ ಪರ್ಸೆಂಟ್ ಆಗಬೇಕು, ಆಗ ಆಗೋದೇ ಜ್ಞಾನೋದಯ. ಗೌತಮ ಬುದ್ಧನಿಗೆ ಆಗಿದ್ದು ಇದೆ. ಸಹಸ್ರಾರ ಚಕ್ರದ ಮೇ ಮೂಲಕನೇ ನಾವು ನಮ್ಮ ರೇಖಿ ಶಕ್ತಿಯನ್ನು ಸ್ವಾಗತಿಸ್ತೀವಿ. ಹಾಗಾಗಿ ನಾನು ಮೊದಲು ಶುರು ಮಾಡಿದ್ದು ಸಹಸ್ರಾರ ಚಕ್ರದ ಬಗ್ಗೆ. ಇದಿಷ್ಟು ಮಾಹಿತಿ, ಇದೆಲ್ಲ ಒಂಥರ ಸಂಕ್ಷಿಪ್ತವಾಗಿ ನಾನು ಕೊಟ್ಟಿರುವಂಥದ್ದು. ಇದಿಷ್ಟು ಮಾಹಿತಿ ಇದ್ದಿದ್ದು ನಿಮಗೆ ಸಹಸ್ರಾರ ಚಕ್ರದ ಬಗ್ಗೆ. ಮುಂದೆ ನೆಕ್ಸ್ಟ್ ಚಕ್ರ ಯಾವುದು, ಆರನೇ ಚಕ್ರ ಅಂತಂದರೆ ಆಜ್ಞಾ ಚಕ್ರ, ಹಣೆಯಲ್ಲಿ ಇರುವಂಥದ್ದು. ಈ ಚಕ್ರದ ಬಗ್ಗೆ ನಾವು ನಮ್ಮ ಮುಂದಿನ ವಿಡಿಯೋದಲ್ಲಿ ಹಂಚ್ಕೋತೀನಿ. ಅಷ್ಟರವರೆಗೂ ಸಹಸ್ರಾರ ಚಕ್ರದ ಬ್ಲಾಕೇಜನ್ನು ಹೋಗಿಸೋಕ್ಕೆ ಸಹಾಯ ಮಾಡುವಂತಹ ಆಹಾರವನ್ನು ಸೇವಿಸಿ, ಮತ್ತು ಮೆಡಿಟೇಷನ್ ಮಾಡಿ, ಯೋಗ ಮಾಡಿ, ಆಯಿತಾ? ಸಂಪೂರ್ಣದ ಮಾಹಿತಿಯನ್ನು ಅಷ್ಟೂ ಚಕ್ರದ ಬಗ್ಗೆ ತಿಳಿದ ಮೇಲೆ ರೇಖಿ ದೀಕ್ಷೆ ತಗೊಂಡು ಎಲ್ಲ ಚಕ್ರಗಳನ್ನು ಹೀಲ್ ಮಾಡ್ಕೊಳ್ಳಿ. ಸರಿ, ಹಾಗಾದರೆ ಸಿಗೋಣ. ಸರಿ, ಹಾಗಾದರೆ ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ. ಲೋಕಾಹ ಸಮಸ್ತಾಹ ಸುಖಿನೋ ಭವಂತು. ಧನ್ಯವಾದಗಳು.